ಇವತ್ತು ಸ್ಯಾಟರ್ಡೆ, ಮತ್ತು ಇವತ್ತು ಏನು ಮಾಡೋದು ಸ್ಪೆಷಲ್?
ಇವತ್ತು vegmanchurian ಮಾಡಾಕೇನು ಸಾನಿಯಾ ನಾನು.
ವೆಜ್ ಮಂಚೂರಿಯನಾ? ಹಾಗಂದ್ರೆ ಇವತ್ತೇನ ದೊಡ್ಡ ಸ್ಪೆಷಲ್ ಐತಿ. ಇವತ್ತು ನೋಡ್ರಿ vegmanchurian ಮಾಡಾಕತ್ತಾರಂತ. ಅದಕ್ಕೆ ನಾವು ಯಾವ್ಯಾವ ಸೊಪ್ಪು ತೊಗೊಂಡೇವೆ ಅಂತ ಹೇಳಿದ್ರಿ. ಇದು ಯಾವ ಸೊಪ್ಪು?
ಇದು ಉಳ್ಳಾಗಡ್ಡಿ ಸೊಪ್ಪು, ಅದು ಕ್ಯಾಬೇಜ್,
ಮತ್ತೆ ಇದು ಶಿಮ್ಡೌನ್ ಮೆಣಸಿನ್ಕಾಯಿ, ಮತ್ತು ಕ್ಯಾರೆಟ್.
ಶಿಮ್ಲಾ ಮಿರ್ಚಿ
ಈಗ ಎಷ್ಟು ತೊಗೊಂಡೇವ್ರಿ ಪುಪ್ಪು.
ಕ್ಯಾರೆಟ್.
ಈಗ ಮತ್ತೆ ಇದನ್ನ ಏನೇನು ಮಾಡೋದು?
ಇದನ್ನ ಹೆರ್ಚ್ಕೊಂಡ್ಬಿಡೋಣ ಎಲ್ಲ ಕೂಡಿ.
ಇದೆಲ್ಲ ಹಿರಿಸ್ಕೊಳ್ಳೋದು,
ಸ್ವಚ್ಛ ತೊಳೆದು ಹೆರ್ಚ್ಕೊಂಡ್ಬಿಡೋಣ ಅದನ್ನ.
ಹಾಂ ಹಾಂ. ಫಸ್ಟ್ ನೋಡ್ರಿ ಕ್ಯಾರೆಟ್ ಹಿರ್ಚ್ಕೊಳಕತ್ತೀವಿ. ಈ ಹಳ್ಳಿಲಿ ಏನು ಪುಪ್ಪು?
ಸರಿ, ಅದು ಹೆರ್ಚ್ಕೊಂಡು ಮಾಡಿದ್ರೆ ಭಾಳ ಟೇಸ್ಟ್ ಆಕೈತೆ ನೋಡು.
ಹೌದು ಹೌದು ಪುಪ್ಪು.
ನಮ್ಮ ಮಂಚೂರಿಯನ್ ಮಸ್ತ್ ಆಕ್ಕವು.
ಈಗ ನೋಡ್ರಿಪ್ಪ ಕ್ಯಾರೆಟ್ ಅಂತೂ ಹೆಚ್ಕೊಂಡ್ವಿ. ಮತ್ತೀಗ ಇದೇನು ಪುಪ್ಪು?
ಇದು ಕ್ಯಾಬೇಜ್. ಕ್ಯಾಬೇಜ್ ಹೆರ್ಚ್ಕೊಂಡ್ಬಿಡೋಣ.
ಕ್ಯಾಬೇಜು ಹಿರಿಸ್ಕೊಳಕತ್ತೀವಿ. ಇಲ್ಲಿ ನೋಡ್ರಿಪ್ಪ ನಾವು ಕ್ಯಾರೆಟ್ ಹೆರ್ಚ್ಕೊಂಡ್ವಿ. ಮತ್ತು ಅದು ಏನು ಪುಪ್ಪು ಇದು?
ಕ್ಯಾಬೇಜ್.
ಕ್ಯಾಬೇಜ್ ಹಿರ್ಚ್ಕೊಂಡ್ವಿ. ಮತ್ತು ಇಲ್ಲೇ ದೊಣ್ಣ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ವಿ. ಇದು ಉಳ್ಳಾಗಡ್ಡಿ ಸೊಪ್ಪು ಕಟ್ ಮಾಡ್ಕೊಳಕತ್ತೀವಿ. ಈಗ ಇಷ್ಟು ಎಲ್ಲ ರೆಡಿ ಮಾಡ್ಕೊ ಉಟ್ಕೊಂಡೇವ್ರಿ. ಒಂದೆರಡು ತುರ್ಕೊಳ್ಳೋದು ತುರ್ಕೊಂಡು ಹೆಚ್ಕೊಳ್ಳೋದಿದ್ರೆ ಹೆಚ್ಕೊಂಡು ಈಗ ಇಟ್ಕೊಂಡೇವ್ರಿ. ಇದು ನೋಡ್ರಿ ಇದನ್ನು ಇದೇನು ಪುಪ್ಪು? ಉಳ್ಳಾಗಡ್ಡಿ ಸೊಪ್ಪು ಕಟ್ ಮಾಡ್ಕೊಂಡ್ವಿ ಸಣ್ಣದು.
ಇದು ಉಳ್ಳಾಗಡ್ಡಿ ಸೊಪ್ಪ ಸಾನಿಯಾ, ಇದು ದೊಡ್ಡ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತಲ್ಲ ಅದು.
ಕ್ಯಾಪ್ಸಿಕಮ್.
ಇದು ಕ್ಯಾರೆಟ್, ಇದು ಐತಲ್ಲ ಕ್ಯಾಬೇಜ್. ಇದೆಲ್ಲ ಕುದಿಸಿಗ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಈಗ.
ಹಾಂ,
ಈಗ ಫಸ್ಟ್ ನೋಡಿ ನಾನು ಇದು ಹಾಕೋತೀನಿ ನೋಡಿ ಕ್ಯಾಬೇಜ್. ಇದು
ಫಸ್ಟು ಕ್ಯಾಬೇಜ್ ಹಾಕೊಳ್ಳೋಣ.
ಇದು ಕ್ಯಾರೆಟ್, ಇದು
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್. ಇದು ಉಳ್ಳಾಗಡ್ಡಿ ಸೊಪ್ಪು.
ಈಗ ನೋಡ್ರಿ ಇದ್ರೊಳಗೆ ಫಸ್ಟ್ ಏನು ಹಾಕಾಕತ್ತಿ ಪಪ್ಪು?
ಅರ್ಶಿನ ಹಾಕೋತೇನೆ ನೋಡಿ ಸಾನಿಯಾ, ಅರ್ಧ ಚಮಚ ಅರ್ಶಿನ.
ಹಾಂ, ಮತ್ತು
ಆಮ್ಯಾಗ ಗರಂ ಮಸಾಲ
ಅರ್ಧ ಚಮಚ.
ಅರ್ಧ ಚಮಚ ಮ್ಯಾಗ ಒಂದು ಸ್ವಲ್ಪ. ಆಮ್ಯಾಗ ಧನಿಯಾ ಪುಡಿ.
ಅದು ಅಷ್ಟ. ಮತ್ತು ಉಪ್ಪು
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡೋಣ, ಕೈಗಿಂತಲ್ಲ ಹಾಕೊಂಡ್ಬಿಡ್ತೇನೆ ನೋಡಿ.
ಹಾಂ,
ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಆಮ್ಯಾಗ ಖಾರ. ಖಾರ ನೋಡಿ ಸಣ್ಣ
ಖಾರ ನಿಮಗೆ ಎಷ್ಟು ತಿಂತೀರಿ ಅದ್ರ ಮೇಲೆ ಡಿಪೆಂಡ್ ರೀ. ನಾವು ಮೀಡಿಯಮ್ ರೀ.
ಅದ್ರ ಮ್ಯಾಗ. ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂತ ಹಾಕೋತೇನೆ ನೋಡಿ ನಾನು.
ಹಾಂ ಉಪ್ಪು.
ಜರ
ಈಗ ಇದ್ರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಕೊಂಡ್ವಿ.
ಈಗ ನೋಡಿ ಸಾನಿಯಾ, ಈಗ 2 ಚಮಚ ಮೈದಾ ಹಿಟ್ಟು.
ಮತ್ತೀಗ ಮೈದಾ ಹಿಟ್ಟೇನು ಕಾರ್ನ್ಫ್ಲವರ್?
ಮೈದಾ ಹಿಟ್ಟಿದು
ಆಮೇಲೆ
ಕಾರ್ನ್ಫ್ಲವರ್ ಹಿಟ್ಟು
ಹಾಂ, ಅವು ಅದು 2 ಚಮಚ, ಇದು 2 ಚಮಚ.
ಅದು 2 ಚಮಚ ನೋಡಿ.
ಅಂದ್ರೆ ಇವು ಕ್ರಿಸ್ಪಿಯಾಗಿ ಬರ್ತಾವೆ.
ಹಾಂ, ಈಗ ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಂತೇನೆ ಪಪ್ಪು ನೀರು ಹಾಕಿ.
ಹಾಂ, ಈಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ಸಾನಿಯಾ.
ಹಾಂ ಪಪ್ಪು.
ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ.
ಹಾಂ.
ಏನೇನು ಹಾಕಿದ್ವಲ್ಲ ಮಸಾಲೆ ಅದೆಲ್ಲ. ಸಾನಿಯಾ, ಈಗ ನೋಡೋ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಂಡ್ಬಿಡೋಣ ಈಗ.
ಹಾಂ ಪಪ್ಪು. ಹಾಂ, ಈಗ ನೋಡ್ರಿಪ್ಪ ಎಷ್ಟು ಮಸ್ತಾಗಿ ನಾವು ಹಿಟ್ಟು ಕಳಿಸ್ಕೊಂಡೇವು ಅಂತ ಹೇಳಿದ್ರೆ ಅವು ನಮ್ಮ ಕೈಗೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರ್ಬೇಕ್ರಿ. ಅಂದ್ರೆ ಎಣ್ಣೆ ಒಳಗೆ ಬಿಡಾಕ ಕರೆಕ್ಟ್ ಆಗ್ಬೇಕಲ್ರಿ, ಹಂಗಾಗ್ಬೇಕ್ರಿ ಅದು. ಈಗ ನೋಡ್ರಿ ನಮ್ದು ಪರ್ಫೆಕ್ಟ್ ಹಿಟ್ಟು ಕಲಿಸ್ಕೊಂಡಿದ್ದು ರೆಡಿ ಆಗೈತಿ. ಈಗ ಪುಪ್ಪು ಏನು ಮಾಡಾಕತ್ತಿ ಈಗ ನೀನು?
ಈ ಕಡೆ ಎಣ್ಣೆ ಕಟ್ ಮಾಡ್ಕೋತೀನಿ. ಎಣ್ಣೆ ಕಟ್ ಮಾಡ್ತೀನಿ, ಬಾಯಿ ಇಟ್ಟೇನಿ ಈಗ.
ಎಣ್ಣೆ ಪ್ಯಾಕೆಟ್ ಕಟ್ ಮಾಡಾಕತ್ತಿ.
ಎಣ್ಣೆ ಕಟ್ ಮಾಡ್ತೀನಿ. ಈಗ ಬಾಳಿಗೆ ಇಟ್ಟೇನಿ, ಅದ್ರೊಳಗೆ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡಿ ಸಾನಿಯಾ.
ಹಾಂ,
ಕರಿ ಹಾಕ ಆಗಷ್ಟು ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ ಸಾಕು.
ಹ್ಞೂ
ಈಗ ನೋಡ್ರಿ ಎಣ್ಣೆ ಬಿಸಿ ಆಗಕ್ಕಂತೂ ಒಂದು 10-15 ನಿಮಿಷ ಬೇಕ್ರಿ. ಅಲ್ಲಿವರೆಗೂ ಹಿಟ್ಟು ಚಲೋತ್ನಾಗ ನೆನಿತೈತ್ರಿ.
ಹ್ಞೂ
ಈಗ ನೋಡ್ರಿ ಎಣ್ಣೆ ಅಂತೂ ಚಟ್ಪಟ್ ಚಟ್ಪಟ್ ಅನ್ನಾಕತೈತೆ, ಅಂದ್ರೆ ಫುಲ್ ಬಿಸಿ ಆದಂಗ.
ಹ್ಞೂ ಹ್ಞೂ ಈಗ ಮಾಡ್ತಾ ಹಾಕ್ತೀನಿ ನೋಡಿ ಸಾನಿಯಾ.
ಪುಪ್ಪು ಈಗ ಹಾಕ್ಬಿಡು ಪುಪ್ಪು. ಹಾಂ,
ಈಗ ನಾನು ಎಣ್ಣೆ ಬಿಸಿ ಆಗೈತದ.
ಹಾಕ್ಬಿಡು ಪುಪ್ಪು ಹಂಗೆ.
ಹ್ಞೂ
ನೋಡ್ರಿ ಈ ರೀತಿಯಾಗಿ ಬರ್ಬೇಕ.
ಹ್ಞೂ ಹ್ಞೂ ನೋಡಿ ಸಾನಿಯಾ, ಈಗ ಹಿಂಗೆ ಆಗ್ಯಾವ ಹೌದಿಲ್ಲ?
ಪುಪ್ಪು ಈಗ ಮಸ್ತ್ ಫ್ರೈ ಆಗಕತ್ತಾವಲ್ಲ ಇವ, ಎಷ್ಟು ಕ್ರಿಸ್ಪಿ ಕಾಣಕತ್ತಾವ. ಹ್ಞೂ,
ನೋಡಿ ಎಷ್ಟು ಮಸ್ತ್ ಬಂದವ ನಮ್ಮ ಇದು ಏನಂತಾರೆ ಇವಕ್ಕೆ ವೆಜ್ ಮಂಚೂರಿಯನ್.
ವೆಜ್ ಮಂಚೂರಿ ಇರ್ಲಿ ತಗೋ ಪಪ್ಪು, ಇರ್ಲಿ.
ಇರ್ಲ ಸಾನಿಯಾ?
ತೆಗಿತೇನೆ ನೋಡು ಪಪ್ಪು.
ಬ್ಯಾಟ್ರಿ ಇನ್ನೊಂದು ಸ್ವಲ್ಪ ಇದಾಗಲಿ ಕೆಂಪಾಗಲಿ.
ಹ್ಞೂ ಹ್ಞೂ
ನೋಡಿ ಈಗ ಆಗ್ಯಾವ, ಇವಾಗ ತಕೊಂಡ್ಬಿಡ್ತೇನೆ ನಾನೀಗ. ನೋಡಿ ಎಷ್ಟು ಮಸ್ತಾಗಿ ಕ್ರಿಸ್ಪಿಯಾಗಿ ಬಂದವು
ಎಷ್ಟು ಮಸ್ತ್ ಕಲರ್ ಬಂದ ನೋಡ್ರಿ ಇವು.
ಹೌದಿಲ್ಲ?
ಅಂಗಡಿಗಿಂತ ಹಿಂಗೆ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಜಾಸ್ತಿನೂ ಆಕ್ಕಾವು, ಎಲ್ಲರೂ ತಿಂತಾರೆ, ಹೆಲ್ತಿನೂ ಇರ್ತಾವ.
ಮನೆ ಮಂದಿಗೆಲ್ಲ ಮಂಚೂರಿಯನ್
I ಪುಪ್ಪು ಒಂದು ಅಲ್ಲೇ ಐತ್ ನೋಡ.
ಬಂತು ನೋಡು.
ಈಗ ನೋಡ್ರಿ ಇಷ್ಟಂತೂ ತಕೊಂಡ್ವಿ ಪುಪ್ಪು. ಈಗ ಇವನು ತಕೋ.
ಆಗ ನೋಡಿ ಸಾನಿಯಾ, ಇವನ್ನ ಇಷ್ಟು ತಕೊಂಡ್ಬಿಡ್ತೇನೆ ನೋಡಿ ಹಾಗೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಪುಪ್ಪು ಈಗ ಫೈನಲಿ ಇವೆಲ್ಲ ಅಂತೂ ರೆಡಿ ಆಗ್ಯಾವ.
ಹ್ಞೂ ರೆಡಿ ಆಗ್ಯಾವ ಸಾನಿಯಾ. ಈಗ ಇದಕ್ಕೆ ಶೇರ್ವಾ ಮಾಡ್ಕೊಂಡ್ಬಿಡೋನೆ.
ಈಗ ಅದ್ರ ಶೇರ್ವಾ. ಅದ ಎಣ್ಣೆ ಒಳಗೆ ಒಂದು ಸ್ವಲ್ಪ ಎಣ್ಣೆ ತಕೊಂಡಿವ್ರಿ ನಾವು.
ಹಾಂ, ಎಲ್ಲ ತಕೊಂಡ್ಬಿಟ್ಟೇನಿ. ಒಂದು 2 ಸ್ಪೂನ್ ಅಷ್ಟೇ ಬಿಟ್ಟೆ ನೋಡಿ ನಾನು ಎಣ್ಣೆ. ಹಾಂ,
ಈಗ ಇದ್ರೊಳಗೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಪಪ್ಪು.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ನೋಡು.
ಹಾಂ ಪಪ್ಪು ಹಾಕೋ.
ಸಾನಿಯಾ ನೋಡಿ ಹಾಕ್ತೇನೆ ನೋಡು.
ಹಾಂ
ಈಗ ಉಳ್ಳಾಗಡ್ಡೆ ಹಾಕ್ತೇನೆ ನೋಡು.
ಹಾಂ, ಉಳ್ಳಾಗಡ್ಡಿ ಹಾಕ್ಬಿಡು ಪಪ್ಪು.
ನೋಡಿ ಸಣ್ಣ ಹೆಚ್ಚಿಟ್ಕೊಂಡ್ಬಿಟ್ಟೆ ನಾನು ಉಳ್ಳಾಗಡ್ಡಿ. ಈಗ ಹಾಕ್ತೇನೆ ನೋಡೋದು. ಸ್ವಲ್ಪ ಕೆಂಪಾಗಲಿ.
ಇದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ.
ಹಾಂ, ಸ್ವಲ್ಪ ಮೆತ್ತಗಾಗಲಿ.
ಹಾಂ, ಮತ್ತೆ ಅದ್ರೊಳಗೆ ದೊಣ್ಣೆ ಮೆಣಸಿನ್ಕಾಯಿ ಹಾಕೊಂತೇನೆ ಪಪ್ಪು.
ಹಾಂ, ಹಾಕ್ತೇನೆ ನೋಡಿ.
ಹಾಕು. ಇದನ್ನು ನೋಡ್ರಿ, ನಾವು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡೇವಿ.
ಸಣ್ಣ ಕಟ್ ಮಾಡಿ ಹಾಕೊಂಡ್ಬಿಡ್ತಾರೆ.
ಮತ್ತೆ ಈಗ ಅದ್ರ ಸ್ವಲ್ಪ ಟೇಸ್ಟಿಗೆ ಗರಂ ಮಸಾಲ.
ಸಾನಿಯಾ, ಈಗ ನೋಡ, ಗರಂ ಮಸಾಲೆ ನೋಡು ಸ್ವಲ್ಪ.
ಹಾಂ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಈಗ ನೋಡ, ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಇದನ್ನು ಚಲೋ ಕೈ ಆಡ್ಕೊಂಡ್ಬಿಡು ಪಪ್ಪು.
ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಉಪ್ಪು ಅದೆಲ್ಲ. ಸಾನಿಯಾ, ಸಾಸ್ ಒಂದು ಹಾಕ್ಬಿಡು.
ಹಾಂ, ಈಗ ಇದ್ರ ನೋಡ್ರಿ ಸೋಯಾ ಸಾಸ್ ಹಾಕೊಳಕತ್ತೇವಿ 2 ಸ್ಪೂನ್.
2 ಸ್ಪೂನ್ ಏನ ಅದು?
ಹಾಂ,
ಸಾಕು ಬಿಡು.
ಮತ್ತೆ ಈಗ ಇದ್ರೊಳಗೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ.
ಹಾಂ.
ಅದಕ್ಕೆ ನಾವು ಇದ್ರೊಳಗೆ ಖಾರ ಆಗಲಿ ಮೆಣಸಿನ್ಕಾಯಿ ಆಗಲಿ ಅದನ್ನೇನು ಹಾಕೊಂಡಿಲ್ಲ.
ಸ್ವಲ್ಪ ಹಾಕ್ಬಿಡು, ಸಾಕು ಸಾಕು ಬಿಡು.
ಹಾಂ ಪಪ್ಪು, ಕಾಡಿಗೆ ಅದ. ಈಗ ಇದನ್ನ ಕೈ ಆಡ್ಬಿಡು.
ಸಾನಿಯಾ, ಇದೆಲ್ಲ ಮಿಕ್ಸ್ ಮಾಡ್ತೇನೆ ನೋಡಿ ನಾನು.
ಹಾಂ
ಆಮ್ಯಾಗ ನಾನು
ಹಾಂ ಪಪ್ಪು, ಕಾರ್ನ್ಫ್ಲವರ್ ಹಿಟ್ಟು.
ಇದು ಗೊಂಜಾಳ ಹಿಟ್ಟು ಕಲಿಸ್ತೇನೆ ನೋಡಿ ನಾನೀಗ.
ಹಾಂ, ನೀರೊಳಗೆ.
ನೀರೊಳಗೆ ಪೂರ ಕಲಸಿಬಿಟ್ಟೆ ನೋಡಿ, ಕಲಸಿಬಿಟ್ಟೆ ನೋಡ. ಈಗ ಇದನ್ನು ಹಾಕ್ಕೊಂಡ್ಬಿಡ್ತೇನೆ ನೋಡಿ.
ಇದ್ರೊಳಗೆ ಹಾಕೋ ಪಪ್ಪು.
ಹಾಂ.
ಈಗ ನೋಡ್ರಿಪ್ಪ, ನಾವು ಇದ್ರೊಳಗೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಏನೈತಲ್ರಿ ಅದನ್ನ ಹಾಕೊಂಡ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಂಡೇವ್ರಿ. ನೀರು ಹಾಕೊಂಡು ಪಪ್ಪು ಈಗ ಅದನ್ನು ಹಾಕ್ಬಿಡಿ ಇದ್ರೊಳಗೆ.
ಹಾಕ್ಲಾ ಸಾನಿಯಾ?
ಹಾಂ, ಈಗ ನೋಡ್ರಿ ಗೋಬಿನ ಇದ್ರೊಳಗೆ ಹಾಕೊಳಕತ್ತೀವಿ.
ಈಗ ನೋಡಿ, ನಾನು ಹಾಕ್ಬಿಡ್ತೇನೆ ನೋಡಿ ನಾನೀಗ. ಇದನ್ನ ಫುಲ್ ಕಲಸ್ಕೊಂಡ್ಬಿಡ್ರೆ ಈಗ.
ಈಗ ಇದ್ರೊಳಗೆ ಒಂದು 5-10 ನಿಮಿಷ ಬಿಡ್ಬೇಕ್ರಿ ಅಷ್ಟೆ.
ಎಷ್ಟು ನಿಮಿಷ?
ನೋಡ್ರಿ ಇದ್ರೊಳಗೆ ನಾವು ಇದು ಹಾಕೊಂಡಿವ್ರಿ. ಏನು ಪಪ್ಪು ಅದು ಗೋಬಿ ಹಾಕೊಂಡೇವಿ.
ಗೋಬಿ ಹಾಕೊಂಡ್ಬಿಟ್ಟೇವೆ ಈಗ ಸಾನಿಯಾ.
ನಾವು ಸ್ವಲ್ಪ ನೀರು ನೀರು ಮಾಡ್ಕೊಂಡೇವ್ರಿ. ನಮ್ಗೆ ಬ್ಯಾಡ ಅಂತ ಹೇಳಿದ್ರೆ ಕಾರ್ನ್ಫ್ಲವರ್ ಒಳಗೆ ಮೊದ್ಲ ಸ್ವಲ್ಪ ಕಾರ್ನ್ಫ್ಲವರ್ ಹಾಕೋರಿ.
ಇಲ್ಲ, ಹಿಂಗ ತಿಂದ್ರನ ಚಲೋ.
ನಮಗೆ ಒಂದು ಸ್ವಲ್ಪ ಶೇರ್ವಾ ಶೇರ್ವಾ ಬೇಕು ಬ್ಯಾಡ ಅನ್ನೋರು.
ಇದು ಹಿಂಗ ಇದ್ರೆ ಮಸ್ತ್ ಆಕೈತ್ ನೋಡು.
ನಾವಂತೂ ನಮಗೆ ನೋಡ್ರಿ ಶೇರ್ವಾ ಶೇರ್ವಾ ಟೈಪ್ ಇರ್ಬೇಕು, ಅದಕ್ಕೆ ನಾವು ಹಿಂಗೆ ಮಾಡ್ಕೊಂಡೀವಿ.
ಹಾಂ.
ನೋಡ್ರಿ ಮಸ್ತಾಗಿ ಗೋಬಿ ಎಲ್ಲ ಅದ್ರೊಳಗೆ ಹೋಗಿ ಮಸ್ತ್ ಇದಾಗ್ಬಿಟ್ಟೈತಿ. ಈಗ ಸರ್ವ್ ಮಾಡ್ಕೊಂಡ್ರಿ ಇದನ್ನ ಪ್ಲೇಟ್ ಒಳಗೆ. ಈಗ ನೋಡ್ರಿ ಮಸ್ತಾಗಿ ಏನಪ್ಪ ಪಪ್ಪು,
ಸಾನಿಯಾ, ನೋಡು, ಗೋಬಿ ಮಂಚೂರಿ ನಮ್ದು ಎಷ್ಟು ಮಸ್ತಾಗಿ ರೆಡಿ ಆಗೈತಿ.
ಏನಾಯ್ತಲ್ಲ ಪಪ್ಪು ಇದ್ರ ಹೆಸರು?
ಗೋಬಿ ಇದು
ವೆಜಿಟೇಬಲ್ ಮಂಚೂರಿಯನ್.
ವೆಜಿಟೇಬಲ್ ಮಂಚೂರಿಯನ್.
ನೋಡ್ರಿ ವೆಜಿಟೇಬಲ್ ಮಂಚೂರಿಯನ್ ಮಸ್ತಾಗಿ ರೆಡಿ ಆಗೈತಿ. ನೀವು ಅಂಗಡಿ ಒಳಗೆ ಮಾಡ್ಕೊಂಡು ತಿನ್ನೋಕ್ಕಿಂತ, ಸಾರಿ ಅಂಗಡಿ ಒಳಗಿನ ತಿನ್ನೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ರಿ, ಎಷ್ಟು ಸೂಪರ್ ಆಗಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಪಪ್ಪು ಈಗ ಎಲ್ಲ ಹುಡುಗರು ಹಾಕೊಟ್ಟು ನೀನು ತಿನ್ನಕತ್ಯಾ? ಹೆಂಗಾಗಿ ಟೇಸ್ಟ್?
ಮಸ್ತ್ ಆಗೈತಿ ನೋಡು ಸಾನಿಯಾ.
ಮಸ್ತ್ ಆಗೈತಿ. ಹೆಂಗಾಗೈತಿ ಟೇಸ್ಟ್? ಮಸ್ತ್ ಆಗೈತಿ. ಹಿರಮ್.